ಇದೀಗಲೇ ಕರ್ನಾಟಕ ರಾಜ್ಯದಾದ್ಯಂತ ಕುಮಾರಿ ಸೌಜನ್ಯಳ ಪರವಾಗಿ, ಸತ್ಯದ ಪರವಾಗಿ, ನ್ಯಾಯದ ಪರವಾಗಿ ಕಳೆದ ಹನ್ನೆರಡು ವರ್ಷಗಳಿಂದ ಹೋರಾಟ ಮಾಡುತ್ತಾ ಇದೀಗಲೇ ಈ ಹೋರಾಟದ ಕಿಚ್ಚನ್ನು ನಮ್ಮ ದೇಶದ ರಾಜಧಾನಿ ದೆಹಲಿಯಲ್ಲಿ ಜಂತರ್ ಮಂತರ್ನಲ್ಲಿ ಮಾಡೋದಾಗಿ ನಾವು ಇದೀಗಲೇ ಒಂದು ಕರೆಯನ್ನು ಕೊಟ್ಟಿದ್ದೆವು. ಆ ಒಂದು ತೀರ್ಮಾನದ ಪ್ರಕಾರವಾಗಿ ಇವತ್ತು ಇಪ್ಪತ್ತೆಂಟು ತಾರೀಕು ನಮ್ಮ ಮಂಗಳೂರಿನ ರೈಲ್ವೆ ನಿಲ್ದಾಣದಿಂದ ದೆಹಲಿಯ ದೆಹಲಿಗೆ ಹೋಗಿ ಅಲ್ಲಿ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಮಾಡೋದು ಅಂತ ಹೇಳಿ ತೀರ್ಮಾನವನ್ನು ಮಾಡಿದೆ. ಆ ಪ್ರಯುಕ್ತವಾಗಿ ಇವತ್ತಿಂದ ಕರ್ನಾಟಕ ರಾಜ್ಯದ ಎಲ್ಲ ಸತ್ಯದ ನ್ಯಾಯದ ಪರವಾಗಿರುವಂತಹ ಹೋರಾಟ ಮಿತ್ರರಲ್ಲಿ ಹೇಳುವಂಥದ್ದು, ನಾವು ಇವತ್ತು ಸಾಂಕೇತಿಕವಾಗಿ ಒಂದು ನೂರಾರು ಜನಗಳು ಮಂಗಳೂರಿಂದ, ಉಡುಪಿಯಿಂದ ಹೊರಡ್ತಿದ್ದೇವೆ. ಮತ್ತೆ ಕೆಲವರು ಅಲ್ಲಲ್ಲಿ ಕೆಲವು ರಾಜ್ಯಗಳಿಂದ ಸೇರ್ಕೊಡ್ತಾರೆ. ಒಂದು ಮತ್ತು ಎರಡು ತಾರೀಕು ಗೇಟ್ ಆಫ್ ಇಂಡಿಯಾ ಹಾಗೂ ಜಂತರ್ ಮಂತರ್ನಲ್ಲಿ ಎರಡು ಕಡೆಯಲ್ಲಿ ಈ ಒಂದು ದೊಡ್ಡ ಮಟ್ಟದ ಹೋರಾಟ ನಡಿ ನಡೀತದೆ. ಅದಕ್ಕೋಸ್ಕರ ನಾವು ವಿನಂತಿ ಮಾಡಿಕೊಳ್ಳುವುದು, ಸೌಜನ್ಯನ ಪರವಾಗಿ ಹೋರಾಟ ಮಾಡುವಂತ ಎಲ್ಲ ಸತ್ಯದ ಪರವಾಗಿ ಹೋರಾಟ ಮಾಡುವಂತ ಮಿತ್ರರ ಹತ್ರ ಕೇಳುವಂತದ್ದು, ಕರ್ನಾಟಕ ರಾಜ್ಯದವರು ವಿಶ್ವದ ಎಲ್ಲಾ ಕಡೆಯಲ್ಲಿದ್ದಾರೆ. ನಾವು ಕೇಳುವಂತದ್ದು, ದೆಹಲಿಯಲ್ಲಿ ಯಾರ್ಯಾರು ಇದ್ದೀರಾ, ಯಾರ್ಯಾರು ಇದ್ದೀರಾ, ಒಂದು ಮತ್ತು ಎರಡು ತಾರೀಕಿಗೆ ಎಲ್ಲರೂ ಬಂದು ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ಕೊಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಹೋರಾಟದ ಕಿಚ್ಚು ಇವತ್ತು ರಾಜ್ಯ ಎಲ್ಲ ರಾಷ್ಟ್ರ ಮಟ್ಟ, ವಿಶ್ವ ಮಟ್ಟಕ್ಕೆ ತನಕ ಹೋಗುವಂತಹ ಒಂದು ಹೋರಾಟ ಇದೆ. ಯಾಕಂತ ಹೇಳಿದ್ರೆ ಅಪ್ರಾಪ್ತ ಬಾಲಕಿಯನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂತದ್ದು ಎಲ್ಲಾ ಮಾಧ್ಯಮಗಳಲ್ಲಿ ನಾವು ನೋಡಿದ್ದೇವೆ. ಅದಕ್ಕೋಸ್ಕರ ನಾವು ಹೊರಡುವಾಗ ಏನು ಇಲ್ಲಿಂದ ನಿಮ್ಮ ಹತ್ರ ಮನವಿ ಮಾಡಿ ಹೊರಡ್ತೇವ, ಎಲ್ಲ ನಮ್ಮ ಸಂಬಂಧಿಕರಿರ್ಬೋದು, ನಮ್ಮ ಊರಿನ ಜನಗಳಿಲ್ ಇರ್ಬೋದು, ಡೆಲ್ಲಿ ದೆಹಲಿಯ ಆಸ್ಪಾಸಲ್ಲಿ ಇರ್ತಾರೆ, ಅವರನ್ನೆಲ್ಲರನ್ನು ಒಂದು ಮತ್ತು ಎರಡು ತಾರೀಕಿಗೆ ನಮ್ಮ ಜೊತೆಯಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಅವರಿಗೆ ಕೊಟ್ಟು, ಅವರ ಕಾಂಟ್ಯಾಕ್ಟ್ ನಂಬರ್ ನಮ್ಗೆ ಕೊಟ್ಟು, ಒಂದು ಮತ್ತು ಎರಡು ತಾರೀಕಿಗೆ ಸೌಜನ್ಯಳ ಈ ಸತ್ಯದ ಹೋರಾಟವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯದ ಎಲ್ಲಾ ಜನರ ಹತ್ರ ನಾವು ವಿನಂತಿಯನ್ನು ಮಾಡ್ಕೊಳ್ತೇವೆ.